ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾ ರಾಜ್ಯಾಧ್ಯಕ್ಷ ಆರ್. ಕೃಷ್ಣ ಅವರು ಜಾತಿ ಜನಗಣತಿ ವೇಳೆ ಸ್ಪಷ್ಟ ಮಾಹಿತಿ ನೀಡಲು ಮನವಿ ಮಾಡಿದ್ದಾರೆ. ಒಳ ಮೀಸಲಾತಿ ಜಾರಿಗಾಗಿ ನಡೆಯುತ್ತಿರುವ ಈ ಗಣತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಉಪಜಾತಿಗಳನ್ನು ಸರಿಯಾಗಿ ಉಲ್ಲೇಖಿಸಬೇಕು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಸಮುದಾಯದವರು ಅರುಂಧತಿಯಾರ್ ಉಪಜಾತಿಗೆ ಸೇರ್ಪಡೆಗೊಳ್ಳಬೇಕು. ಪೌರಕಾರ್ಮಿಕರು ತಮ್ಮ ಜಾತಿಯ ಬಗ್ಗೆ ಸರಿಯಾದ ಮಾಹಿತಿಯನ್ನ ನೀಡಬೇಕು. ಮೀಸಲಾತಿಯ ಫಲ ಪಡೆಯಲು ಸಮುದಾಯದವರು ಸಹಕರಿಸಬೇಕು ಎಂದು ಅವರು ತಿಳಿಸಿದ್ದಾರೆ.
ಆದಿ ಆಂಧ್ರ, ಆದಿ ಕರ್ನಾಟಕ, ಕೆಲವು ಜಾಡ್ಮಾಲೆ ಅನ್ನೋ ಪದದಲ್ಲೆಲ್ಲ ಕೆಲವರು ಸರ್ಟಿಫಿಕೇಟ್ ತಗೊಬಿಟ್ಟವ್ರೆ ಗೊತ್ತಿಲ್ಲದೆ ಇರೋದ್ರಿಂದ. ಈ ವಿಚಾರವಾಗಿ ಎರಡು ಸಾವಿರದ ಐದರಿಂದ ನಾವು ನ್ಯಾಯಮೂರ್ತಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಸದಾಶಿವ ವರದಿಯಲ್ಲಿ ಒಳ ಮೀಸಲಾತಿಗಾಗಿ ಪ್ರತ್ಯೇಕ ಬೇಕು ಅಂತ ನಾವು ಹೋರಾಟ ರೂಪಿಗೆ ರೂಪಿಸಿದಾಗ ಆ ಒಳ ಮೀಸಲಾತಿಗೆ ಜಾತಿಗಳ ಸರ್ವೆ ಮಾಡಕ್ ಬಂದಾಗ ಆವತ್ತಿನ ಕಾಲಘಟ್ಟದಲ್ಲಿ ನಾವೆಲ್ಲ ಪೌರ ಕಾರ್ಮಿಕರು ಅರುಂಧತಿಯರ ಸಮುದಾಯಕ್ಕೆ ಬರ್ತೀವಿ ಅಂತ ಹೇಳಿ ಎಲ್ಲ ಇಡೀ ಕರ್ನಾಟಕದ ಕೆಲವು ಎಲ್ಲ ಜಿಲ್ಲೆಗಳಲ್ಲೂ ಪ್ರಚಾರ ಮಾಡಿ ಈ hassan ಜಿಲ್ಲೆಯಲ್ಲೂ ನಾವು ಇದನ್ನ ಸರ್ವೆ ಮಾಡಿ ಬರ್ಸಿದ್ದೀವಿ. ಆ ಬರ್ಸಿದಂಥ ಸಂದರ್ಭದಲ್ಲಿ ಎಡಗೈ ಬಲಗೈ ಅಂತ ಏನು ರಾಜ್ಯ ಸರ್ಕಾರ ವಿಂಗಡಣೆ ಮಾಡ್ತೋ ನಮ್ಮನ್ನ ಎಡಗೈ ಗುಂಪಿಗೆ ಅರುಂಧತಿಯರು ಅಂತ ಸಮುದಾಯನ ಸೇರಿಸಿದ್ದಾರೆ. ಆದ್ರೆ ಇದು ಇವತ್ತೇನು ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿಂದೆ ಎಡಗೈನವರು ನಮ್ಮನ್ನ ತುಳಿತಾವ್ರೆ, ಬಲಗೈನವರು ತುಳಿತಾವ್ರೆ, ನಮ್ಮ ಮೇಲ್ ಬರೋಕ್ಕೆ ಸಾಧ್ಯ ಆಯ್ತಲ್ಲ. ಇವತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಏನು ಒಳ ಮೀಸಲಾತಿಗಾಗಿ ಮನೆ ಮನೆಗೆ ಜಾತಿ ಸಮೀಕ್ಷೆ ಮಾಡಲು ಬರ್ತಾ ಇದ್ದಾರೋ, ದಯವಿಟ್ಟು ನಮ್ಮ ಪೌರ ಕಾರ್ಮಿಕರನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡು ಪೌರ ಕಾರ್ಮಿಕರ ಮುಖಂಡರುಗಳಿಗೆ ಅಧಿಕಾರ, ಆಮಿಷ ಈ ತರ ಎಲ್ಲ ಇದನ್ನ ಅವ್ರಿಗೆ ಮನಸ್ಸಿಗೆ ಮುಟ್ಟಿ ಆಸೆ ತೋರಿಸಿ ಎಲ್ಲರನ್ನೂ ಮಾದಿಗ ಅಂತ ಸಮುದಾಯಕ್ಕೆ ನೀವು ಉಪಜಾತಿ ಬರೆಸಿ ಅಂತ ಪ್ರಚಾರ ಮಾಡಿಕೊಂಡಿದ್ದಾರೆ. ನಾವು ಅಖಿಲ ಕರ್ನಾಟಕ ಅರುಂಧತಿಯರ ಮಹಾಸಭಾ ಇದನ್ನ ಖಂಡಿಸ್ತೀವಿ. ದಯವಿಟ್ಟು ಆದಿ ದ್ರಾವಿಡ ಪೌರ ಕಾರ್ಮಿಕರು ಯಾರೇ ಇರ್ಬೋದು ಈ hassan ಜಿಲ್ಲೆಯಲ್ಲಿ, ದಯವಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಒಳ ಮೀಸಲಾತಿ ಮುಖಾಂತರ ಅದೃಷ್ಟದ ಬಾಗಿಲು ತೆರೆಯುವ ಅವಕಾಶ ಬಂದಿದೆ. ಆದುದರಿಂದ ಈ hassan ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕರಿರ್ಬೋದು, ಸಫಾಯಿ ಕರ್ಮಚಾರಿಗಳಿರ್ಬೋದು, ಮ್ಯಾನಲ್ ಸ್ಕ್ಯಾವೆಂಜರ್ಗಳಿರ್ಬೋದು, ಮೈ ಮರೆಯದೆ ಜಾತಿ ಗಣತಿನ ನಿರ್ಲಕ್ಷ್ಯನೆ ಮಾಡದೆ ಆದಿ ದ್ರಾವಿಡ ಉಪಜಾತಿ ಅರುಂಧತಿಯರಂತ ಬರೆಸಿ ಒಳ ಮೀಸಲಾತಿಗೆ ನೀವು ಸಹಕಾರ ಕೊಡ್ಬೇಕಂತ ನಾನು ಎಲ್ಲಾ ಸಮುದಾಯದ ಬಂಧುಗಳಲ್ಲಿ ಕೋರ್ಕೊತಾ ಇದ್ದೀನಿ ಬಂಧುಗಳೇ.